Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ತಮ್ಮ ವಾಹಿನಿ ಮುಖಾಂತರ ನಿಮಗೆ ತಿಳಿಯಪಡಿಸೋಕ್ಕೆ ವಿಚಾರ ಏನು ಅಂದರೆ, ಕಳೆದ ನವೆಂಬರ್ ತಿಂಗಳಲ್ಲಿ ಅಗರ ಗ್ರಾಮ ಪಂಚಾಯತಿ ಕೊಂಡೇನಹಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿಗೆ ಮೀಸಲಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರಾಗಿ ದಿವಂಗತ ವೆಂಕಟರಾಮಪ್ಪನವರಿದ್ದರು. ಅವರ ಒಂದು ಅಕಾಲಿಕ ಮರಣದಿಂದ ಚುನಾವಣಾ ಆಯೋಗ ಈ ತಿಂಗಳಲ್ಲಿ, ಅಂದರೆ ಮೇ 10ರಿಂದ ಪ್ರಾರಂಭ ಆಗಿ ಮೇ 25ನೇ ತಾರೀಕಂದು ಎಲೆಕ್ಷನ್ ನಡೆಸಬೇಕು. ಮೇ 27ರಂದು ಏನು ಮತ ಎಣಿಕೆ ಕಾರ್ಯ, ಈ ರೀತಿ ಅಧಿಸೂಚನೆ ಹೊರಡಿಸಿತ್ತು. ಅದರ ಪ್ರಕಾರ ಮೂರು ಜನ ನಾಮಪತ್ರವನ್ನು ಸಲ್ಲಿಸಿದರು. ಅದರಲ್ಲಿ ಶ್ರೀನಿವಾಸು, ಕೊಂಡೇನಹಳ್ಳಿ ಗ್ರಾಮದ ನಾರಾಯಣಸ್ವಾಮಿ, ಕೊಲ್ದೇವಿ ಗ್ರಾಮದ ಸುರೇಶ್ ಅಂತಕ್ಕಂಥವರು ನಾಮಪತ್ರ ಸಲ್ಲಿಸಿದರು. ನಮ್ಮ ತುಂಬ ಚಾಲಾಕಿಯಾಗಿ ಭಾರಿ ಒಳ್ಳೆ ಜ್ಞಾನವಂತನಾದಂಥ ಯುವಕನಾಗಿರ್ತಕ್ಕಂಥ ಶ್ರೀನಿವಾಸ್ ಅವ್ರನ್ನ ಫೈನಲ್ ಮಾಡಿ ಅವರನ್ನು ಅವಿರೋಧ ಆಯ್ಕೆ ಮಾಡಬೇಕು ಅಂತ ಹೇಳಿ ಎಲ್ಲ ಗ್ರಾಮಸ್ಥರು, ಯುವಕರು ಮತ್ತು ಹಿರಿಯರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡಿಕೊಂಡಾಗ ಅದಕ್ಕೆ ಸ್ಪಂದಿಸಿ ನಮ್ಮ ಮಾತಿಗೆ ಓಗೊಟ್ಟು ಇನ್ನು ಉಳಿದಂಥ ಇಬ್ಬರು ನಾಮಪತ್ರಗಳನ್ನು ನಾರಾಯಣಸ್ವಾಮಿ ಮತ್ತು ಕೊಲ್ದೇವಿ ಸುರೇಶ್ ಅವರು ಹಿಂತೆಗೆದುಕೊಂಡಿರ್ತಾರೆ. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಒಂದು ಶ್ರೀನಿವಾಸ್ ಅವರು ಮೂಲತಃ ಒಂದು ಕಾಂಗ್ರೆಸ್ ಕುಟುಂಬದವರು. ಅದರಿಂದ ಕಾಂಗ್ರೆಸ್ ಶಕ್ತಿಶಾಲಿಯಾಗಿ ಪ್ರಭಾವವಾಗಿದೆ ಕೊಂಡೇನಹಳ್ಳಿ. ಆ ಕಾರಣದಿಂದ ಅವರ ಕುಟುಂಬ ಏನಿದೆ, ಕಾಂಗ್ರೆಸ್ ಪಕ್ಷದ ನಿಷ್ಠೆಯಿಂದ ಇರ್ತಕ್ಕಂಥ ಕುಟುಂಬ ಅಂತ ಹೇಳ್ಬಿಟ್ಟು ಆ ಕುಟುಂಬ ಸದಸ್ಯನನ್ನೇ ಎಲ್ಲ ಕೊಂಡೇನಹಳ್ಳಿ ಗ್ರಾಮದ ಹಿರಿಯ ಕಿರಿಯರೊಂದಿಗೆ ಚರ್ಚೆ ಮಾಡಿ ಅವರನ್ನು ಫೈನಲ್ ಮಾಡಿ ಇವತ್ತು ಯುನಾನಿಮಸ್ ಆಗಿ ಅವಿರೋಧ ಆಯ್ಕೆ ಮಾಡಿದ್ದೇವೆ. ಇದೀಗ ತಾನೇ ಚುನಾವಣಾಧಿಕಾರಿಗಳವರಿಗೆ ಪ್ರಮಾಣ ಪತ್ರವನ್ನು ಸಹ ಸಲ್ಲಿಸಿರ್ತಾರೆ. ಉಳಿದಿರ್ತಕ್ಕಂಥ ಈ 6-7 ತಿಂಗಳ ಅವಧಿ ಏನಿದೆ, ಆ ಅವಧಿಯಲ್ಲಿ ಶ್ರೀನಿವಾಸು ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡಿ ಊರನ್ನ ಸೇವೆ ಮಾಡಬೇಕು, ಗ್ರಾಮಸ್ಥರ ಸೇವೆ ಮಾಡಬೇಕು. ಪಂಚಾಯತ್ ರಾಜ್ ಇಲಾಖೆಯಿಂದ ಏನೇನು ಅನುದಾನಗಳು ಬರುತ್ತೆ ಎಲ್ಲವನ್ನು ಸಕ್ರಮವಾಗಿ ಸದುಪಯೋಗ ಮಾಡಿ ಗ್ರಾಮದ ಅಭಿವೃದ್ಧಿ ಕಡೆ ಗಮನ ಹರಿಸಬೇಕು ಅಂತಲೂ ಹಾಗೂ ಅವರು ಗಮನ ಹರಿಸ್ತಾರೆ ಅಂತಕ್ಕಂಥ ಒಂದು ಅಪಾರವಾದಂಥ ನಂಬಿಕೆ ಸಹ ನಮಗಿದೆ. ಅದೇ ರೀತಿ ಇಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದಂಥ ಹಿರಿಯ ಸದಸ್ಯರಾದಂಥ ಕೃಷ್ಣಮೂರ್ತಿ ಅಣ್ಣವರು ಇರ್ಬೋದು, ನಮ್ಮ ರೂಪಾ ಮಂಜುನಾಥ್ ಇರ್ಬೋದು, ಉಮಾಶಂಕರ್ ಇರ್ಬೋದು, ಗಂಗಾಧರ್ ಇರ್ಬೋದು, ಇನ್ನು ಅಕ್ಬರ್ ಅವರು ಇರ್ಬೋದು, ಇನ್ನೂ ಹಲವಾರು ನಾವು 11-12 ಜನ ನಮ್ಮ ಪಕ್ಷದ ಬೆಂಬಲಿತ ಸದಸ್ಯರಿದ್ದಾರೆ. ಅವ್ರ ಜೊತೆ ಇವರು ಒಬ್ಬರು ಸೇರಿ ಅವ್ರಿಗೆ ಇನ್ನಷ್ಟು ಬಲ ತುಂಬಿ ಪಂಚಾಯತಿ ಅಭಿವೃದ್ಧಿ ದಿಕ್ಕಲ್ಲಿ ಕಾರ್ಯನಿರ್ವಹಿಸ್ತಾರೆ ಅಂತ ಸಹ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಟ್ಟು ಈ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡಿ, ನನ್ನ ಸಹೋದರನ ಥರ ಇರ್ತಕ್ಕಂಥ ಶ್ರೀನಿವಾಸು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಎತ್ತರಕ್ಕೆ ಬೆಳೀಲಿ ಹಾಗೂ ನಮ್ಮ ಅವ್ರ ಊರೇ ಅಲ್ದಿರ ನಮ್ಮ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮತ್ತಷ್ಟು ಶಕ್ತಿಶಾಲಿಯಾಗಿ ಬೆಳೆಸೋದ್ರಲ್ಲಿ ಅವ್ರ ಪಾತ್ರ ಸಹ ಇರಬೇಕು ಅಂತ ಸಹ ಈ ಸಂದರ್ಭದಲ್ಲಿ ನಾನು ಅವರಿಗೆ ಕಿವಿ ಮಾತನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ನನ್ನ ವಂದನೆಗಳು. ಈಗ ಮುಖ್ಯವಾಗಿ ಬೈ ಎಲೆಕ್ಷನ್ನಲ್ಲಿ ನಮ್ಮ ಒಂದು ಕಾಂಗ್ರೆಸ್ ಪಾರ್ಟಿಯಿಂದ ಶ್ರೀನಿವಾಸನ ಎಲ್ಲ ನಮ್ಮ ಗ್ರಾಮಸ್ಥರು ಮತ್ತು ಚಲಪತಿ ಇವರು ಎಲ್ಲ ಸೇರಿ ಒಟ್ಟಿಗೆ ಸೇರಿ ನಮ್ಮ ರಮಣ ಒಟ್ಟಿಗೆ ಸೇರಿ ಅವನ್ನ ಸೂಚಿಸಿದ್ದಾರೆ ನಮ್ಮ ಶ್ರೀನಿವಾಸರನ್ನ. ಅದರಿಂದ ನಮಗೂ ಸಂತೋಷ. ನಾವು ಅವ್ರಿಗೆ ಅಡ್ವೈಸ್ ಮಾಡ್ತಾ ಇದ್ದೀವಿ, ಅವರ ಮರ್ಯಾದೆ ಊರಿನ ಮರ್ಯಾದೆ. ಈಗ ಆ ಪಾರ್ಟಿ ಈ ಪಾರ್ಟಿ ಅಂತ ನಿಮ್ಮ ಭಾವನೆ ಇರಬಾರ್ದು, ಎಲ್ಲರಿಗೂ ಸಹಕರಿಸ್ಕೊಂಡು ಹೋಗಬೇಕು ಅಂತ ನಾವು ಅಡ್ವೈಸ್ ಮಾಡ್ತಾಯಿದ್ದೀವಿ ಅವ್ರಿಗೆ. ಮತ್ತು ಇನ್ನು ಮಾತಾಡೋರು ಇದ್ದಾರೆ, ಅವ್ರು ಸ್ವಲ್ಪ ಕೃಷ್ಣಮೂರ್ತಿನೂ ಮಾತಾಡ.
ಅಗರ ಗ್ರಾಮ ಪಂಚಾಯಿತಿಯ ಕೊಂಡೇನಹಳ್ಳಿ ಉಪಚುನಾವಣೆಯಲ್ಲಿ ಜಯಶೀಲರಾದಂಥ ಶ್ರೀನಿವಾಸ್ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತಾ, ಇನ್ನು ಉಳಿದಿರುವ ಈ ಅವಧಿನಲ್ಲಿ ಅವರು ಕೊಂಡೇನಹಳ್ಳಿ ಗ್ರಾಮವನ್ನು ಇದರಲ್ಲಿ ಯಾವುದೇ ಇದ್ರ ಭೇದ ಭಾವ, ಪಕ್ಷ ಭೇದ ಭಾವ ಇಲ್ದಿರ ಕೆಲಸ ಮಾಡಿಕೊಂಡು ಅವ್ರು ಹೋಗೋಕ್ಕೆ ನಾವೆಲ್ಲನೂ ಅವ್ರ ಜೊತೆ ಇದ್ದು ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದೇ ರೀತಿ ಇದಕ್ಕೆ ಅವಿರೋಧ ಆಯ್ಕೆ ಮಾಡೋದಕ್ಕೆ ನಮ್ಮ ಮಂಡಿಕಲ್ ಚಲಪತಿಯವರು ಮತ್ತು ಕೊಂಡೇನಹಳ್ಳಿ ಕೃಷ್ಣೇಗೌಡರು ಅವರು ತುಂಬ ಮುತುವರ್ಜಿ ವಹಿಸಿ ಇದನ್ನು ಮಾಡಿದ್ದಾರೆ.
ಗ್ರಾಮಸ್ಥರು ಮತ್ತು
ಈ ಕಾರ್ಯ ಮಾಡಿದ್ದಕ್ಕೆ ಅವ್ರಿಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಮತ್ತು ಕೊಂಡೇನಹಳ್ಳಿ ಎಲ್ಲ ಗ್ರಾಮಸ್ಥರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ.
ನೋಡಿ, ಒಂದು ಶುಭ ಮಳೆ ಬರ್ತಾ ಇದೆ.
ಜೈಗಳು.
ಶುಭ ಸೂಚನೆ.
మాకు పర్వాలేదు.
ಸರ್ ಬಂದು ಕೊಡಿ.
ఇంకొకటి ముందు.
ಓಕೆ.
Okay, thank you.
Thank you sir.
Video ಕರ್ತಾ ಇರೋ, ವಿಡಿಯೋ ಕರ್ತಾ ಸರ್, ನಿಂತಲ್ಲ ಸರ್, ಹಂಗೆ ನೀವು.
ಹಂಗೆ ಒಂದು ನಿಮಿಷ ನಿಂತ್ಕೊಳ್ಳಿ, ಫೋಟೋ.
ఉండు ఉండు రమణ.
ಇಚ್ಚಿನ.
ಕೊಟ್ಟಿದ್ರಾ?
ಎಲ್ಲ ಸೇರಿರುವಂಥ ಗಣ್ಯ ವ್ಯಕ್ತಿಗಳಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನನ್ನ ಮೇಲೆ ನಂಬಿಕೆ ಇಟ್ಟು ಇವರೆಲ್ಲ ಏನು ನನ್ನ ಇಳಿಸಿದ್ದಾರೆ ಇಲ್ಲಿ, ಅವರ ಮರ್ಯಾದೆಯನ್ನು ಕಾಪಾಡೋ ಜವಾಬ್ದಾರಿ ನನ್ನದಾಗಿರುತ್ತೆ. ಸೊ ಅವ್ರಿಗೆ ಯಾವುದೇ ಥರ ಧಕ್ಕೆ ಬರ್ದಿರ ನೋಡ್ಕೊಳ್ಳೋಂಥ ಕರ್ತವ್ಯ ನನ್ನದಾಗಿರುತ್ತೆ. ಅದೇ ಥರ ನಾನು ನೋಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಇಲ್ಲಿ ಬರುವಂಥ ಅನುದಾನಗಳನ್ನೆಲ್ಲ ಕರೆಕ್ಟಾಗಿ ಜನರಿಗೆ ಅನುಕೂಲವಾಗುವಂಗೆ ನಾನು ನಡ್ಕೊಳ್ತೀನಿ ಅಂತೇಳ್ಬಿಟ್ಟು ಇವ್ರ ಮುಂದೆ ನಾನು ಪ್ರಮಾಣವನ್ನು ಮಾಡ್ತಾ ಇದ್ದೀನಿ.
ನಾನು
ಸೊ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಆಯ್ಕೆ
ಸೊ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಇಲ್ಲಿಗೆ ಬಂದಿದ್ದೀನಿ. ಅದೇ ಥರನೇ ಯಾವತ್ತಿಗೂ ನಾನು ಇದೇ ಪಾರ್ಟಿಯಲ್ಲಿರ್ತೀನಿ. ಇದರ ಒಂದು ಏನು ಇದಕ್ಕೆ ಹೆಂಗೆ ನಡ್ಕೋಬೇಕಂತ ಹೇಳ್ಬಿಟ್ಟು ದೊಡ್ಡವ್ರು ಏನು ಸೂಚಿಸ್ತಾರೆ ಅದ್ರ ಪ್ರಕಾರ ನಡ್ಕೊಳ್ಳೋ ಜವಾಬ್ದಾರಿ ನಂದಾಗಿರುತ್ತೆ.
ಸಹಕಾರ ಕೊಟ್ಟರೆ ಅದನ್ನು ಹೇಳು.
ಇದಕ್ಕೆ ಮಂಡ್ಕಲ್ ಚಲಪತಣ್ಣವರು, ನಾನು ಎಲ್ಲೋ ಇದ್ದೆ, ಸೊ ನಾವು ಕಾಂಗ್ರೆಸ್ ಪಾರ್ಟಿಯಿಂದ ಅವತ್ತಿಂದನೂ ಇದ್ದೀವಿ. ಸೊ ನನ್ನನ್ನು ಗುರುತಿಸಿ ಮಣ್ಕಲ್ ಚಲಪತಣ್ಣವರು ಹಂಗೆ ಕೃಷ್ಣೇಗೌಡರು ನನಗೆ ಫೋನ್ ಮಾಡಿಬಿಟ್ಟು ನೀನು ಬರಬೇಕಪ್ಪ ಇಲ್ಲಿಗೆ ಅಂತ ಹೇಳ್ಬಿಟ್ಟು ಬಂದು ನನ್ನ ಮೇಲೆ ನಂಬಿಕೆ ಇಟ್ಟು ಇವತ್ತು ಈ ಕಾರ್ಯವನ್ನು ಕೊಟ್ಟಿದ್ದಾರೆ.
ಊರು ಎಲ್ಲ
ಹಾಗೂ ಮುಖ್ಯವಾಗಿ ಕೊಂಡೇನಹಳ್ಳಿ ಗ್ರಾಮಸ್ಥರು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಗ್ರಾಮಸ್ಥ
ಸೊ ಅಯ್ಯೂಬ್ ಆಗಲಿ, ತಾಜ್ ಪಾಷಾ ಆಗಲಿ, ಆದಮ್ ಆಗಲಿ, ಮತ್ತು ಕುದ್ದೂಸ್ ಸಾಬಿ, ಖಾದರ್ ಸಾಬಿ ಇವರೆಲ್ಲ ತುಂಬ, ಮತ್ತು ಅಬ್ದುಲ್ಲಾ ಹೇಳಿದರೆ ಜುಬೇರು ಇನ್ನೂ ಬಂದಿಲ್ಲ, ಕೆಲವರು ಬಂದಿಲ್ಲ.
ಎಲ್ಲ ಎಲ್ಲರೂ ಸಾಬು ಎಲ್ಲ ನಮ್ಮೂರವರು
ಹಾಗೂ ಆನಂದ್ ಮತ್ತು
ಎಲ್ಲ ಗ್ರಾಮಸ್ಥರು ಅಂತ ಹೇಳು.
ಎಲ್ಲ ಎಲ್ಲ ಇವರು.
ಇವರು ಬಶೀರ್ ಸಾಬಿ, ಸಾಬಣ್ಣ ಎಲ್ಲಿದ್ದಾರೆ ಅವರು, ಇವರು ಅಷ್ಟೇ ಬಂದು ತುಂಬ ಸಪೋರ್ಟ್ ಮಾಡಿದ್ದಾರೆ, ನೀವೇ ಇರಬೇಕಂತೇಳ್ಬಿಟ್ಟು.
ಇದ್ದಾರೆ ಇದ್ದಾರೆ.
ಹಾಗೂ ನಮ್ಮ ರಮಣ ಅವರು ಕೂಡ ಹೇಳಿದ್ದಾರೆ.
ಎಲ್ಲ.
ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಅಂದು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ.